ನಾಥ ಕೆಂಗೇರಿ ಉಪನಗರದಲ್ಲಿ ಅಂದರೆ ರಾಮಶಿಲಾನ್ಯಾಸದ್ದು ಆಯ್ತಲ್ಲ, ಆ ಸಮಯದಲ್ಲಿ ನಾನು ಟ್ರೆಜರರ್ ಆಗಿದ್ದೆ. ಕೆಂಗೇರಿ ಮತ್ತು ಕೆಂಗೇರಿ ಉಪನಗರದಲ್ಲಿ 14 ಕಡೆ ರಾಮಶಿಲೆಯನ್ನು ಇಟ್ಟಿದ್ವಿ.
ಐ ರವೀಂದ್ರನಾಥ್ ಅಂತ. ನನ್ನ ಮನೆ RSS ಮನೆ. ಯಾಕೆಂದ್ರೆ ನಮ್ಮ ಅಜ್ಜನ ಕಾಲದಿಂದಾನೂ ಕೂಡ RSS ಮನೆ ಅಂತ ಹೇಳಿ, ಸಂಘದ ಮನೆ ಅಂತ ಹೇಳಿ, ಅದು ನಮಗೆ ಒಂಥರ ಕಷ್ಟ, ಹಿಂಸೆ, ಆನಂದ ಮೂರು ಆಗೋದು.
ಇದು
ಯಾಕೆಂದ್ರೆ ಜನಭಾವನೆ ಆ ತನ್ಮೂಲಕ ರಾಮನ್ ಕೊಟ್ಬಿಡಿ, ಈ ತರ ಎಲ್ಲ ಜನರ ಉತ್ಸಾಹ ಇತ್ತು. ಇದು ನಮ್ಗೆ ಯಾಕೆಂದ್ರೆ ಸ್ವಯಂ ಸೇವಕರಿಗೆ ಈ ತರ ಒಂದು ದೊಡ್ಡ ಬದಲಾವಣೆ ಆಗತ್ತೆ, ಇದು ಎಲ್ಲಿಗೆ ಹೋಗುತ್ತೆ ನಮ್ಗೆ.
ನಮಸ್ಕಾರ ಸ್ನೇಹಿತರೆ, ಈಗ ನನ್ನ ಸ್ನೇಹಿತರಾದಂತಹ ಜೆ ರಮೇಶ್, ಆಗಿನ ಎರಡನೇ ಬಾರಿ ಕರಸೇವಕರಾಗಿ ಹೋಗಿದ್ದಂಥವ್ರು ಅಯೋಧ್ಯೆಗೆ ಮತ್ತು ಬಿಜೆಪಿ ಮುಖಂಡರು, ಅವರ ಅನಿಸಿಕೆ ಏನಿದೆ ಅಂತ ತಿಳ್ಕೊಳ್ಳೋಣ. ಜಿ ಹೇಳಿ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ. ಈಗ ಪ್ರಸ್ತುತ ಬೆಂಗಳೂರು ಉತ್ತರ ಜಿಲ್ಲೆ ಹಿಂದುಳಿದ ವರ್ಗಗಳ ಮೋರ್ಚಾದ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅಂದು 1989ರಲ್ಲಿ ಪ್ರಭು ಶ್ರೀರಾಮಚಂದ್ರನ ಮೇಲಾಣೆ ಮಂದಿರವಲ್ಲೇ ಕಟ್ಟುವೆವು ಎನ್ನುವ ಒಂದು ಪ್ರತಿಜ್ಞೆಯನ್ನು ಸಹ ಅವತ್ತು ಮಾಡಿದ್ದು. ಇಂದಿಗೆ ಎಲ್ಲ ಕೋಟ್ಯಾಂತರ ಹಿಂದೂ ಭಕ್ತರ ಒಂದು ಕನಸಿನ ಕೂಸು ಹಾಗೂ ಈ ದೇಶದ ಶ್ರದ್ಧಾಭಕ್ತಿ ಕೇಂದ್ರವಾದಂಥ ಅಯೋಧ್ಯಪತಿ ಶ್ರೀರಾಮಚಂದ್ರ ಪ್ರಭು ತನ್ನ ಸ್ವಂತ ಮನೆಯಲ್ಲಿ ವಿರಾಜಮಾನರಾಗಲು ನಾಳೆ ಇನ್ನೇನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಉಳಿದಿವೆ. ಪ್ರಭು ಶ್ರೀರಾಮಚಂದ್ರನ ಬಾಲರಾಮನ ಪ್ರತಿಷ್ಠಾಪನೆ ಕಾರ್ಯಕ್ರಮವು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು ಹಾಗೂ ವಿಶ್ವನಾಯಕರು ಆದಂಥ ಶ್ರೀಯುತ ನರೇಂದ್ರ ಮೋದಿ ಹಾಗೂ ಅನೇಕ ಸಾಧು ಸಂತರು, ಸುಮಾರು ವಿಶ್ವದ ಎಲ್ಲ ಹಿಂದೂಗಳ ಭಕ್ತರಿಗೆ ಸಾಕ್ಷಿಯಾಗಿ ಕಾಣುವಂತಹ ಬಾಲರಾಮನ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇನ್ನೆಲ್ಲಿ ಆಗಲಿದೆ. ನಾವು 87, 88ರಲ್ಲಿ ನಾನು ಪ್ರಾಥಮಿಕ ಸಂಘ ಶಿಕ್ಷಾ ವರ್ಗ ಮುಗಿಸಿ ಸ್ವಯಂ ಸೇವಕನಾಗಿದ್ದೆ. ಅವತ್ತಿನ ಆಂದೋಲನ 89ರಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮ ಶಿಲಾಪೂಜನ ಕಾರ್ಯಕ್ರಮದಲ್ಲಿ ನಾವು ಆಗ ತಾನೇ ಪ್ರೌಢರಾಗಿದ್ದೋ. ಅಂದು ಶ್ರೀರಾಮನ ಮಂದಿರವನ್ನು ಕಟ್ಟಲು ಇಡೀ ರಾಷ್ಟ್ರವ್ಯಾಪಿ ಶ್ರೀಯುತ LK ಅಡ್ವಾಣಿಯವರ ನೇತೃತ್ವದಲ್ಲಿ ಒಂದು ರಾಮರಥ ಯಾತ್ರೆಯಲ್ಲಿ ಪಾಲ್ಗೊಂಡು ಕೆಂಗೇರಿ ಮುಖ್ಯ ಬೀದಿಗಳಲ್ಲಿ ರಾಮಶಿಲೆಯನ್ನು ಹೊತ್ತು ಮೆರವಣಿಗೆಯ ಮೂಲಕ ಹಾಗೂ ಅಂದು ಮನೆ ಮನೆಗೆ ಒಂದು ರಾಮನ ಸ್ಟಿಕ್ಕರ್ಗಳನ್ನು ಮನೆಗೆ ಕೊಟ್ಟು ಒಂದೊಂದು ರೂಗಳನ್ನು ಸಂಗ್ರಹಿಸಿ ಇಟ್ಟಿಗೆಗೆ ಹಣವನ್ನು ಸಂಗ್ರಹಿಸಿ ಅಂದು ವಿಶ್ವ ಹಿಂದೂ ಪರಿಷತ್ನ ಪ್ರಖಂಡದ ಖಜಾಂಚಿಯಾಗಿಯೂ ಸಹ ನಾನು ಕಾರ್ಯನಿರ್ವಹಿಸಿದ್ದೆ. ಈ ಒಂದು ಸೌಭಾಗ್ಯ ಇವತ್ತು ನಮಗೆ ದೊರಕಿರುವುದು ನಾವು ಈ ಭೂಮಿಯಲ್ಲಿ ಹುಟ್ಟಿದ, ಈ ಭರತ ಭೂಮಿಯಲ್ಲಿ ಹುಟ್ಟಿದ ನಾವೇ ಪುಣ್ಯಾತ್ಮರು ಅಂತ ಹೇಳಲಿಕ್ಕೆ ಭಾವಿಸ್ತೇನೆ. ಎಷ್ಟೋ ಜನ 500 ವರ್ಷಗಳಿಂದ ಹೋರಾಟ ಮಾಡಿದ್ರು, ಆದ್ರೆ ನಮ್ಮ ದಿಸೆಯಲ್ಲೇ ನಮ್ಮ ಒಂದು ಕಾಲಘಟ್ಟದಲ್ಲೇನೆ ಏನು ಹೋರಾಟ ಮಾಡಿ ಇಂದು ಪ್ರಭು ಶ್ರೀರಾಮಚಂದ್ರನ ಅಯೋಧ್ಯೆಯ ಮಂದಿರ ನಿರ್ಮಾಣವಾಗ್ತಿರೋದು ನಮ್ಮೆಲ್ಲರಿಗೂ ಬಹಳ ಹೆಮ್ಮೆ ತರುವಂತಹ ವಿಷಯ ಎಂದು ಭಾವಿಸ್ಲಿಕ್ಕೆ ಹಾಗೂ ಶ್ರೀರಾಮಚಂದ್ರನಿಗೆ ಹೃದಯಪೂರ್ವಕ ಹಾಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಲು ಇಚ್ಛೆಪಡುತ್ತೇನೆ. ಕೆಂಗೇರಿ ಈಗ ಮಧುವಣಗಿತ್ತಿಯಂತೆ ಸಿಂಗಾರವಾಗಿದ್ದು, ಕೆಂಗೇರಿಯ ಮುಖ್ಯ ಬೀದಿ, ಕುವೆಂಪು ರಸ್ತೆ ಹಾಗೂ ಕೋಟೆ ಬೀದಿ, ಕೆಂಗೇರಿ ಎಲ್ಲ ದೇವಸ್ಥಾನಗಳಲ್ಲಿಯೂ ಸಹ ವಿಶೇಷ ಪೂಜೆಯನ್ನು ಸಹ ನಾಳೆ ಬೆಳಗ್ಗೆಯಿಂದ ರಾಮತಾರಕ ಹೋಮ, ಪೂಜಾ ವಿಧಿವಿಧಾನಗಳು, ಸಂಜೆ ದೀಪಾರಾಧನೆ, ದೀಪಾವಳಿ ಆಚರಿಸುವ ಮೂಲಕ ಶ್ರೀರಾಮ ಮಂದಿರ ನಿರ್ಮಾಣವಾದಂಥ ಒಂದು ಸಮಯವನ್ನು ಆಚರಿಸಲು ನಾವು ಕೆಂಗೇರಿಯ ಸಮಸ್ತ ಹಿಂದೂ ಬಂಧುಗಳು ಕಟಿಬದ್ಧರಾಗಿದ್ದೇವೆ.
ಸ್ನೇಹಿತರೆ, ಈಗ ಮತ್ತೊಬ್ರು ಹಿರಿಯ ಕಾರ್ಯಕರ್ತರು, ಅಂದ್ರೆ ಆಗ 1989 ಅಲ್ಲಿ ಏನು ಶಿಲಾನ್ಯಾಸದ ಕಾರ್ಯಕ್ರಮ ಆಯಿತು, ಅದರಲ್ಲಿ ಪಾಲ್ಗೊಂಡಂತಹ ರಾಮ್ ಪ್ರಸಾದ್ ಶೆಟ್ರು ಅಂತ. ಸೊ ಅವರು ಅವಾಗಿನ ಒಂದು ಕಾರ್ಯದ ಬಗ್ಗೆ ತಿಳಿಸ್ಕೊಡೋರಿದ್ದಾರೆ, ಕೇಳೋಣ ಬನ್ನಿ.
ನನ್ನ ಹೆಸರು ರಾಮ್ ಪ್ರಸಾದ್ ಅಂತ. ನಾ ಕೆಂಗೇರಿನಲ್ಲೇ ಇರೋದು. ನಾವು ಹುಟ್ಟಿರೋದು ಕೆಂಗೇರಿ ಒಳಗೇನೆ. ನಮ್ಮ ತಂದೆ ಹೆಸರು ವಿ ರಾಧಾಕೃಷ್ಣ ಶೆಟ್ಟಿ ಅಂತ. ನಾವು 1989ರಲ್ಲಿ ಯಾವಾಗ ಈ ಕರಸೇವೆ, ಈಗ ಈ ಇಟ್ಟಿಗೆಗಳ್ನ ನಾವು ಜೋಡಿಸೋದಕ್ಕೆ ಎಲ್ಲ ಕಲೆಕ್ಟ್ ಮಾಡಬೇಕಾಗಿತ್ತು. ಆ ಟೈಮ್ನಲ್ಲಿ ನಮ್ಮ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ದವರಾದ ಸೆಕ್ರೆಟರಿ ಆದಂಥ ನಮ್ಮ ತಂದೆಯವರು ಇದಕ್ಕೆ ತುಂಬ ಇದಾಗಿ ಓಡಾಡಿದ್ರು. ಕೆಂಗೇರಿನಲ್ಲಿರೋ ದೊಡ್ಡ ದೊಡ್ಡವ್ರ ಜೊತೆನಲ್ಲಿ ಅವರೆಲ್ಲ ಓಡಾಡಿದ್ರು. ನಾನು ಅವ್ರ ಜೊತೆನಲ್ಲಿ ಇದ್ದೆ. ಇದು ಆವತ್ತು
ನಿಮ್ಗೆ ಅವಾಗ ಎಷ್ಟು ಏಜ್ ನಿಮ್ಗೆ?
1980 ಅಂದರೆ ಒಂದು 19 ಇಯರ್ಸ್ ಆಗಿತ್ತು. ಆ ಟೈಮ್ನಲ್ಲಿ ನಾನು ಅವ್ರ ಜೊತೆಯಲ್ಲಿ ಓಡಾಡ್ತಿದ್ದೋ. ನಾವು ಎಲ್ಲ ಕಡೆನೂ ಓಡಾಡಿ ಮಾಡಿ ಇಲ್ಲಿ ಕೆಂಗೇರಿನಲ್ಲಿ ಸುತ್ತಮುತ್ತಲಿರೋ ಎಲ್ಲ ರೋಡ್ಗಳಿಗೆಲ್ಲ ಹೋಗಿ ಅವ್ರ ಹತ್ರ ಎಲ್ಲ ಇಟ್ಟಿಗೆಗಳಿಗೆಲ್ಲನೂ ಕೆಲವ್ರ ಹತ್ರ ದುಡ್ಡು ಕಲೆಕ್ಟ್ ಮಾಡಿ ಎಲ್ಲ ಮಾಡಿದ್ದೇನೆ. ಆ ಟೈಮಲ್ಲಿ ನಾವು ಅದನ್ನು ಮಾಡಿದ್ವು. ಆದರೆ ಆ ಟೈಮ್ನಲ್ಲಿ ಮಾಡಿದಾಗ ನಿಜ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಮನಸ್ಸಲ್ಲಿ ಇದ್ದಿದ್ದು ರಾಮರದು ಆಗಬೇಕು, ಅಯೋಧ್ಯದಲ್ಲಿ ರಾಮ ಮಂದಿರ ಆಗಬೇಕು ಅಂತ ತುಂಬ ಇಷ್ಟ ಇತ್ತು. ಆದರೆ ಇಲ್ಲಿರೋ ಪರಿಸ್ಥಿತಿಗಳು ಇವೆಲ್ಲ ನೋಡಿದರೆ ನಾವು ಮಾಡ್ಬೇಕಾಗಿರೋದನ್ನ ನಾವು ಮಾಡಿದ್ದೀವಿ, ಆದ್ರೆ ರಾಮ ಮಂದಿರ ಆಗತ್ತೆ ಅನ್ನೋದು ಸಹ ನಮ್ಮ ಮಂದಿರದಲ್ಲಿ ಇರಲಿಲ್ಲ. ಭಗವಂತನ ಅನುಗ್ರಹದಿಂದನೇ ಏನೋ ರಾಮ ನಾಳೆ ಅಯೋಧ್ಯೆಯಲ್ಲಿ ರಾಮನ್ನ ಪ್ರತಿಷ್ಠಾಪನೆ ಆಗ್ತಾ ಇದೆ.
ನಿಮ್ಮ ತಂದೆಯವರ ಪಾತ್ರ ಅವಾಗ ಏನಾಗಿತ್ತು?
ನಮ್ಮ ತಂದೆಯವರು ಅದೇ ಅವರು ನಮ್ಮ ಎಲ್ಲರ ಹತ್ರನೂ ಹೋಗ್ತಾ ಇದ್ರಲ್ಲ, ಅವ್ರು ಹೋದಾಗ ಅವರು ಕೆಂಗೇರಿನಲ್ಲಿ ತುಂಬ ಪರಿಚಿತರಾಗಿರೋದ್ರಿಂದ ಎಲ್ಲರ ಮನೆಗಳಿಗೂ ಹೋಗಿ ಈ ರೀತಿ ಇಟ್ಟಿಗೆಗಳಿಗೆ ದುಡ್ಡು ಕೊಡಬೇಕು, ಇಟ್ಟಿಗೆ ಒಂದೊಂದು ಇಟ್ಟಿಗೆ ಕೊಡಿ ಸಾಕು ನಮಗೆ, ನೀವು ಸೇವೆ ಮಾಡಬೇಕು ಅಂತ ಹೇಳಿ ಅದು ಅಪ್ಪ ಹೇಳ್ತಿದ್ದಾಗ ಎಲ್ಲರೂ ಬಂದು ಅಪ್ಪನ ಜೊತೆನಲ್ಲಿ ಓಡಾಡ್ತಿದ್ರು. ನಾವು ಇದನ್ನ ಕನಸು ಅಂತಾನೆ ಅನ್ಕೊಂಡಿದ್ದೀವಿ ಅಥವಾ ನಮ್ಮ ಸೌಭಾಗ್ಯನ ಏನೋ ಗೊತ್ತಿಲ್ಲ. ಇದುವರೆಗೂ ನಾವು ಅಂದ್ಕೊಳ್ತಾ ಇದ್ದಿದ್ದು ನಾವು ಯಾವುದೇ ಕಾರಣಕ್ಕೂ ಆಗುತ್ತೋ ಇಲ್ವೋ ಅಂತ, ಬಟ್ ದೇವರ ಅನುಗ್ರಹದಿಂದ ಅದು ತುಂಬ ನಡೆದಿದೆ. ನಮಗೆ ತುಂಬಾನೇ ಖುಷಿ ಇದೆ. ಅದೇ ಖುಷಿಯಿಂದ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ನಾಳೆ ಸಾಯಂಕಾಲ ನಮ್ಮ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಲ್ಲಿ ರಾಮನ್ಗೆ ಅಭಿಷೇಕ ಎಲ್ಲ ಮಾಡಿ, ಆಮೇಲೆ ನೈವೇದ್ಯ ಎಲ್ಲ ಮಾಡಿಸಿ ಸಂಭ್ರಮನ ಆಚರಿಸಿ ದೀಪಗಳನ್ನೆಲ್ಲ ಇಟ್ಟು ದೇವಸ್ಥಾನದೊಳಗೇನೆ ಫುಲ್ಲಾಗಿ ದೀಪಾವಳಿ ಥರ ಮಾಡಬೇಕು ಅಂತ ಎಲ್ಲರಿಗೂ ನಾನು ಆದೇಶ ಕೊಟ್ಟಿದ್ದೀನಿ. ಇವಾಗ ದೇವಸ್ಥಾನದ ಅಧ್ಯಕ್ಷನಾಗಿ ಇದ್ದೀನಿ.
ನಮ್ಮ ಯುವ ಪೀಳಿಗೆಗೆ ನಿಮ್ಮ ಕರೆ ಏನಿರುತ್ತೆ ಮುಂದೆ, ಯಾವ ತರ ಇರಬೇಕು ಯುವ ಪೀಳಿಗೆ ಅನ್ನೋದು?
ಯುವ ಪೀಳಿಗೆ ನಿಜ ಹೇಳಬೇಕು ಅಂತ ಹೇಳಿದ್ರೆ ಎಲ್ಲರೂ ರಾಮನ್ನ ನೋಡ್ಬಿಟ್ಟು ರಾಮನ್ ಥರಾನೇ ಕಲಿತು ನಮ್ಮ ಹಿಂದೂಯಿಸಮ್ ಏನಿದೆ ಅದಕ್ಕೆ ತುಂಬಾನೇ ಪ್ರಾಮಿನೆನ್ಸ್ ಕೊಡಬೇಕು. ಅದಕ್ಕೆ ಫುಲ್ಲಾಗಿ ಸಪೋರ್ಟ್ ಮಾಡಿ ಎಲ್ಲ ಚಿಕ್ಕ ಮಕ್ಕಳಿಗೂ ಸಹ ನಾವು ಹಿಂದುತ್ವದ ಬಗ್ಗೆ ಅವಾಗ್ಲಿಂದಾನೇ ಅವರು ಚಿಕ್ಕ ಹುಡುಗರಿಂದಾನೇ ನಾವು ಅವ್ರಿಗೆ ಹಿಂದುತ್ವದ ಬಗ್ಗೆ ನಾವು ಅವ್ರಿಗೆ ಡೆವಲಪ್ ಮಾಡ್ಕೊಂಡು ಹೋಗ್ಬೇಕು.
ಸ್ನೇಹಿತರೆ, ಇನ್ನೊಬ್ರು ನಮ್ಮ ಸ್ನೇಹಿತರಾದಂತ ಕಿರಣ್ ಅಂತ ನಮ್ ಜೊತೆ ಇದ್ದಾರೆ. ಸೊ ಆ ಫೋಟೋದಲ್ಲಿ ಬಾಲಕರು ಇನ್ನೂ ಅವರು 4-5 ವರ್ಷ ಇರ್ಬೋದು. ಸೊ ಅವರ ಅನುಭವ 1989 ಅಲ್ಲಿ ಹೇಗಿತ್ತು ಅಂದ್ರೆ, ಅವ್ರ ಚಿಕ್ಕಪ್ಪನ ಜೊತೆ ನಿಂತಿದ್ದಾರೆ ಅವರು, ಹೇಗಿತ್ತು ಅನ್ನೋದನ್ನ ಕೇಳೋಣ.
ಕಿರಣ್ ಅಂತ, ನಮ್ಮ ತಂದೆ ಮಹಾದೇವಯ್ಯ, ನಮ್ಮ ಚಿಕ್ಕಪ್ಪ ಪ್ರಭುದೇವ್ ಅಂತ. 1989ಲ್ಲೇ ನಡೆದಿರೋಂಥದ್ದು ರಾಮ ಮಂದಿರ ನಿರ್ಮಾಣದಕ್ಕೆ ಶಿಲಾನ್ಯಾಸ ಕಾರ್ಯಕ್ರಮದಲ್ಲೇ ನಮ್ಮ ಚಿಕ್ಕಪ್ಪ ಪ್ರಭಾಪ ಅವರು, ಅವ್ರ ಜೊತೆಗೆ ನಾನು ನಿಂತಿದ್ದಾಗ I was around 8 years.
ಶಿಲಾನ್ಯಾಸ ಕಾರ್ಯಕ್ರಮ
So ನನಗೂ ರಾಜೇಶ್ ಅವ್ರ ಕಡೆಯಿಂದ ಬಂದಿದ್ದು ಪಿಕ್ಚರ್ it was ಒಂಥರ ತುಂಬ ಶಾಕಿಂಗು ಮತ್ತು ತುಂಬ ಖುಷಿ ಆಯಿತು. ಆ ಟೈಮಲ್ಲೇ ನಮ್ಮ ಕೆಂಗೇರಿನಲ್ಲೇ ಈ ಥರದೊಂದು ಕಾರ್ಯಕ್ರಮ ನಡೆದಿದೆ ಅಂತ. ಆ್ಯಂಡ್ ನನಗೆ ಅದರ ಆ ಟೈಮಿನ ಜ್ಞಾಪಕ ಶಕ್ತಿ ಇನ್ನೂ ಇಲ್ಲ ಆ್ಯಕ್ಚುಲಿ. ಅವಾಗ I was around 8 years ಅಷ್ಟೇನೆ. ನಮ್ಮ ಚಿಕ್ಕಪ್ಪ, ನಾನು, ನನ್ನ ತಮ್ಮ ಎಲ್ಲರೂ ಅದರಲ್ಲೇ ಇದ್ದೀವಿ. ಸೊ ಅದು ನನಗೆ ನೆನಪಿಲ್ಲ, ನಿಜ ಹೇಳ್ಬೇಕು ಅಂದ್ರೆ ನನಗೆ ನೆನಪಿಲ್ಲ.
ಅದ್ರಲ್ಲಿ ಹೇಳಿದ್ರ ನಿಮ್ ಚಿಕ್ಕಪ್ಪ ಅವರು ಏನಾದ್ರೂ ನೆನಪಿದ್ಯಾ?
ಬಟ್ ಫೋಟೋ ನೋಡೋದಾದ್ಮೇಲೆ ನಂಗೆ ಬಹಳ ಖುಷಿ ಆಯ್ತು. ಅವಾಗಿನ ಟೈಮಲ್ಲೂ ನಮ್ಮ ಕೆಂಗೇರಿಯಿಂದ ಇದೊಂದು ರಾಮ ಮಂದಿರದಕ್ಕೆ ನಮ್ದೊಂದು ಹಳಿಲ್ ಸೇವೆ ತರದಲ್ಲೇ ಮಾಡಿದರು ನಮ್ಮ ಹಿರಿಕರೆಲ್ಲರೂ ಅನ್ನೋದು ಅದೊಂದು ಬಹಳ ಖುಷಿ ಇದೆ. ಇದು ನಿಜ ಹೇಳ್ಬೇಕು ಅನ್ನೋದಾದ್ರೆ ತುಂಬಾ ಲೇಟ್ ಆಯ್ತು ನಾವ್ ಇದನ್ನ ಮಾಡೋದು ಅಂತ ಅನ್ನಿಸ್ತಾ ಇದೆ. ಬಟ್ ನಾಳೆ ಆಗ್ತಾ ಇರೋದು it is going to create an history and ಒಂಥರ ನಮ್ಗೆಲ್ಲ ಒಂದು ಎಕ್ಸ್ಟ್ರಾ ಸ್ಟ್ರೆಂತ್ ಬಂದಂಗೆ. ಇದೊಂದು ಆಗಿರೋದು ನಮ್ಮ ಸನಾತನ ಧರ್ಮದಲ್ಲೇ ಒಂದು ಹಿಸ್ಟಾರಿಕಲ್ ಮೈಲಿಗಲ್ಲು ರೀಚ್ ಆಗೋ ರೀತಿನಲ್ಲೇ ಆಗಿದೆ. ಸೊ ಬಹಳ ಖುಷಿ ಆಗ್ತಾ ಇದೆ ನಾಳೆ ನಡೀತಾ ಇರೋದು. ನಮ್ಮ ಇಲ್ಲಿ ಪೇಟೆ ಬಸವೇಶ್ವರ ದೇವಸ್ಥಾನದಲ್ಲೂ ನಾವು ಪೂಜಾ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದೀವಿ. ಮತ್ತೆ ನಮ್ಮ ಸರ್ಕಲ್ ಅಲ್ಲೂ ರಾಮ್ ದೇವ್ರದ ಪೂಜೆ ಮಾಡಿ ಉತ್ಸವ ಮಾಡೋಣ ಅಂತ ಕಾರ್ಯಕ್ರಮ ಅನ್ಕೊಂಡಿದೀವಿ. ಮತ್ತೆ ಪ್ರಸಾದ ವಿನಿಯೋಗ ಮಾಡ್ಬೇಕು ಅನ್ನೋದು ಕಾರ್ಯಕ್ರಮನೂ ಇದೆ. ಬಹಳ ಖುಷಿ ಆಗ್ತಾ ಇದೆ.
ಕೆಂಗೇರಿಯಲ್ಲಿ ಹೇಗಿದೆ ವಾತಾವರಣ?
ಎಲ್ಲಾರ್ಗು ಬಹಳ ಖುಷಿ ಆಗಿದೆ. ಮತ್ತೆ ನಮ್ಮ ವರ್ತಕರ ಸಂಘದ ಇರ್ಬೋದು ಅಥವಾ ಸಿರ್ವಿ ಸಮಾಜ್ ನಮ್ಮ ಸೇಟುಗಳದ್ದು ಇರ್ಬೋದು, ಅವರೆಲ್ಲಾರು ವಾಲಂಟಿಯರ್ ಆಗಿ ಅಂಗಡಿಗಳನ್ನೆಲ್ಲ ಅಂಗಡಿ ಮುಗ್ಗಟ್ಟನ್ನೆಲ್ಲ ಕ್ಲೋಸ್ ಮಾಡಿ ನಾಳೆ ರಾಮ ಮಂದಿರ ಇದರದ್ದು ರಾಮ ಪ್ರತಿಷ್ಠಾಪನೆ ಆಗ್ತಾ ಇರೋದು ಹಿನ್ನೆಲೆಯಲ್ಲಿ ಎಲ್ಲಾ ದೇವಸ್ಥಾನ ಕೆಂಗೇರಿನಲ್ಲಿ ಇರೋ ಎಲ್ಲಾ ದೇವಸ್ಥಾನಗಳನ್ನು ವಿಜೃಂಭಣೆಯಿಂದ ಪೂಜೆ ನಡೀತಾ ಇದೆ. ಎಲ್ಲಾರು ಪಾಲ್ಗೊಳ್ತಾ ಇದ್ದಾರೆ. ಅದೇ ಒಂಥರ ಹಬ್ಬದ ವಾತಾವರಣ ಇದೆ ಕೆಂಗೇರಿನಲ್ಲಿ, ಅಷ್ಟಂತೂ ಹೇಳ್ಬೋದು.
ಈಗ ನಾವೆಲ್ಲ ಯಂಗ್ಸ್ಟರ್ಸ್ ಏನಿದೀವಿ ಇದನ್ನೆಲ್ಲ ಈ ಒಂದು ಕಾಲಘಟ್ಟದಲ್ಲಿ ನೋಡ್ತಾ ಇದೀವಿ. ಮುಂದಿನ ಪೀಳಿಗೆಗೆ ಏನ್ ಹೇಳ್ತೀರಿ?
ಮುಂದಿನ ಪೀಳಿಗೆಗೆ ಇದನ್ನ ಹೆಂಗಿದೆ ಇದನ್ನ ಲೆಗಸಿನ ಕ್ಯಾರಿ ಮಾಡ್ಕೊಂಡು ಹೋಗಿ ಫಸ್ಟ್ ಕರೆಕ್ಟ್ ಆಗಿರೋಂಥ ಹಿಸ್ಟ್ರಿ ತಿಳ್ಕೊಳ್ಳಿ. ನಾವೇನ್ ಹಿಸ್ಟ್ರಿ ಓದಿದೀವಿ, ನಿಜ ಹೇಳ್ಬೇಕು ಅನ್ನಂಗಿದ್ರೆ ನಾವು ಓದಿರೋದೆಲ್ಲ ಸುಳ್ಳು ಹಿಸ್ಟ್ರಿಗಳು. ಈಗ ನಾವು ತಿಳ್ಕೊತಾ ಇದೀವಿ ನಮ್ಮ ಪೂರ್ವಕರು, ನಮ್ಮ ಹಿಸ್ಟ್ರಿ ಏನಿದೆ, ನಮ್ಮ ಮೈಥಾಲಜಿ ಏನಿದೆ, ನಾವು ಅದ್ ಏನು ಓದಿಲ್ಲ, ಈಗ ಓದಿ ಎಲ್ಲ ನಾವು ತಿಳ್ಕೊತಾ ಇದೀವಿ. ನಮ್ಮ ಮಕ್ಕಳಿಗೆ ನಾವು ಅದನ್ನ ಹೇಳ್ಕೊಡ್ಬೇಕು. ನಮ್ಮ ಪೂರ್ವಜರು ಹೇಗಿದ್ರು, ನಾವ್ ಏನು ಮಿಸ್ ಮಾಡ್ಕೊಂಡಿದೀವಿ, ನಾವ್ ಏನ್ ಅದನ್ನ ಕ್ಯಾರಿ ಆನ್ ಮಾಡ್ಕೊಂಡು ಹೋಗ್ಬೇಕು, ಅವ್ರಿಗೆ ಅದನ್ನ ನಾವು ಗೈಡ್ ಮಾಡ್ಬೇಕು. ಈಗ.
ಸ್ನೇಹಿತರೆ, ಮತ್ತೊಬ್ರು ಹಿರಿ ಜೀವ ನಮ್ ಜೊತೆ ಇದಾರೆ, ಬಹಳ ಆತ್ಮೀಯರು ನನಗೆ, ಮುನ್ರಾಜು ಅಂಕಲ್ ಅಂತ. ಸೊ ಅವರು 1989 ಅಲ್ಲಿ ಶಿಲಾನ್ಯಾಸ ಬಂದಾಗ ಯಾವ ರೀತಿ ಇತ್ತು ಅನ್ನೋದನ್ನ ತಮ್ಮ ಅಭಿಪ್ರಾಯ ನಮ್ ಜೊತೆ ಹಂಚ್ಕೋಬೇಕು. ಹೇಳಿ ಅಕ್ಕ, ನಿಮ್ ಪರಿಚಯ ಮಾಡ್ಕೊಳ್ಳಿ, ಆಮೇಲೆ ಮಾತಾಡಿ.
ನಾನು ಮುನಿರಾಜು ಅಂತ, ಈ ದೇವಾಲಯದ ಒಬ್ಬ ಸಾಮಾನ್ಯ, ಯಲ್ಲಮ್ಮ ದೇವಿಯ ದೇವಾಲಯದ ಒಬ್ಬ ಸಾಮಾನ್ಯ ಕಾರ್ಯಕರ್ತ.
ಎಲ್ಲ ಮಧ್ಯ
ಈ ಒಂದು ದಿನ ಬಹಳ ಮಹತ್ವರವಾದ ದಿನ. ಕಾರಣ ಏನೆಂದರೆ, ಕಳೆದ 5 ಶತಮಾನಗಳಿಂದ ಅಯೋಧ್ಯೆಯಲ್ಲಿ ಶ್ರೀ ರಾಮದೇವರ ಮೂರ್ತಿ ಪ್ರತಿಷ್ಠಾಪನೆ ಸಲುವಾಗಿ ನಮ್ಮ ಭಾರತೀಯರು ಹೋರಾಡಿ ಬಲಿದಾನವನ್ನು ಸಹ ತಮ್ಮ ಬಲಿದಾನವನ್ನು ಇದಕ್ಕೆ ತ್ಯಾಗ ಮಾಡಿದ್ದಾರೆ. ಈ ಒಂದು ಸುದಿನ ಏನೆಂದರೆ ತುಂಬ ಮಹತ್ವದ. ಅವರ ಒಂದು ಬಲಿದಾನದಿಂದ ಎಲ್ಲರ ಒಂದು ಶ್ರಮದಿಂದ ಇಂದು ಅಯೋಧ್ಯೆಯಲ್ಲಿ ಶ್ರೀ ರಾಮದೇವರ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ. ಇದೊಂದು ಸುವರ್ಣಾಕ್ಷರದಲ್ಲಿ ಬರೆಯತಕ್ಕಂಥ ವಿಷಯವಾಗಿದೆ. ಅಂದು ಕೆಂಗೇರಿಯ ಎಲ್ಲ ದೇವಾಲಯಗಳಲ್ಲಿ ಇಟ್ಟಿಗೆಯನ್ನು ಪೂಜಿಸಿ ಆ ಒಂದು ಇಟ್ಟಿಗೆಯನ್ನು ಎಲ್ಲ ಕೆಂಗೇರಿಯ ರಾಜಬೀದಿಗಳಲ್ಲಿ ಎಲ್ಲ ನಗರದ ಪ್ರಮುಖರ ಒಂದು ನೇತೃತ್ವದಲ್ಲಿ ಮೆರವಣಿಗೆ ಮಾಡಿ ಪೂಜೆ ಸಲ್ಲಿಸಿ ಇದೊಂದು ಇಟ್ಟಿಗೆಯನ್ನು ಅಯೋಧ್ಯೆಗೆ ಕಳಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಉಪನಗರದ ಕೃಷ್ಣಮೂರ್ತಿಯವರು, ನಮ್ಮ ದೇವಾಲಯದ ಮುನಿರಾಜರವರು, ನಮ್ಮ ಶ್ರೀಧರವರು, ಜಗನ್ನಾಥ್ರವರು, ಇನ್ನೂ ಅನೇಕ ಅನೇಕ ಗಣ್ಯಮಾನ್ಯರು ಈ ಒಂದು ಶಿಲಾನ್ಯಾಸದ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಇಟ್ಟಿಗೆಯ ಪೂಜೆಯನ್ನು ಅತ್ಯಂತ ವಿಜೃಂಭಣೆ ಎಲ್ಲ ರಾಜಬೀದಿಗಳಲ್ಲಿ ಪೂಜೆಯನ್ನು ಸ್ವೀಕರಿಸುತ್ತಾ ಆ ಒಂದು ಇಟ್ಟಿಗೆಯನ್ನು ಅಯೋಧ್ಯೆಗೆ ಕಳಿಸಿರುವುದು ಒಂದು ಮಹತ್ವಪೂರ್ವವಾದ ಸಾಧನೆ. ಆ ಒಂದು ಸಾಧನೆ ಮತ್ತು ಎಲ್ಲ ಕರಸೇವಕರ ಒಂದು ಶ್ರಮದಿಂದ ಇಂದು ಈ ದೇವಾಲಯವು ಅಯೋಧ್ಯೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ, ವೈಭವದಿಂದ ಸುವರ್ಣಾಕ್ಷರಗಳೇ ಬರೆಯತಕ್ಕಂಥ ಒಂದು ವಿಷಯವಾಗಿದೆ. ನಮ್ಮೆಲ್ಲರಿಗೂ ಅಂದರೆ ಇಡೀ ಭಾರತ ದೇಶ ಅಲ್ಲ, ಇಡೀ ಪ್ರಪಂಚದಲ್ಲೇ ಎಲ್ಲ ಭಕ್ತ ಮಹಾಶಯರು ಈ ಒಂದು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಒಂದು ಸುವರ್ಣಾವಕಾಶಕ್ಕಾಗಿ ಎಲ್ಲ ಕಾತರದಿಂದ ಕಾಯ್ತಿದ್ರು. ಅವರೆಲ್ಲರ ಕನಸು ಇಂದು ನನಸಾಗಿದೆ. ಅದಕ್ಕೋಸ್ಕರ ಶ್ರೀರಾಮನ ಒಂದು ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ, ಸದಾ ಇರಲಿ ಎಂದು ಪ್ರಾರ್ಥಿಸುತ್ತಾ ಈ ಒಂದು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಒಂದು ಯಶಸ್ವಿ ಕಾರಣರಾದ ಎಲ್ಲರಿಗೂ ಶ್ರೀರಾಮಚಂದ್ರನು ಸಕಲವನ್ನು ದಯಪಾಲಿಸಲೆಂದು ಮತ್ತೊಮ್ಮೆ ಶ್ರೀರಾಮಚಂದ್ರನಲ್ಲಿ, ಭಗವಂತನಾದ ಆಂಜನೇಯನಲ್ಲಿ ಹೃದಯಪೂರ್ವಕವಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಧನ್ಯವಾದ. ಈಗ ನಿನ್ನೆ ಕೆಲವ್ರನ್ನೆಲ್ಲ ಮಾತಾಡ್ಸಿದ್ವಿ, ಇವತ್ತು ಇನ್ನೊಬ್ರು ಹಿರಿಯ ಕಾರ್ಯಕರ್ತರು ಹಾಗೂ 1989 ಅವಾಗ ಶಿಲಾನ್ಯಾಸದಲ್ಲಿ ಭಾಗವಹಿಸಿದಂತ ಇನ್ನೊಬ್ರು ಹಿರಿಯ ಜೀವ ನಮ್ ಜೊತೆ ಇದ್ದಾರೆ. ಸೊ ಅವರು ಅದ್ರ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಮೊದಲನೇದಾಗಿ ನಿಮ್ ಪರಿಚಯ ಮಾಡ್ಕೊಂಡು.
ನಾವು ಒಂದು ಶ್ರೀಧರ್ ಅಂತ ಹೇಳಿ ನನ್ನ ಹೆಸರು. ನಾನು ಒಬ್ಬ ಸರ್ಕಾರಿ ನೌಕರ, ಅಂದ್ರೆ ಸರ್ಕಾರಿ ನಿವೃತ್ತ ನೌಕರ. ನಾವು ಒಂದು 1978ರಲ್ಲಿ ಒಂದು ಸಂಸ್ಥೆ ಪ್ರಾರಂಭ ಮಾಡಿ ಮಾರುತಿ ಸೇವಾ ಸಂಸ್ಥೆ ಮಾಡಿದ್ವಿ. ಆ ಸಂಸ್ಥೆ ಆಶ್ರಯದಲ್ಲಿ ಹನುಮ ಜಯಂತಿ ಪ್ರತಿ ವರ್ಷ ಮಾಡ್ತಾ ಬಂದ್ವಿ. ಆ ಈ ಸಂದರ್ಭದಲ್ಲಿ ನಾವು ಉತ್ಸವ ಮೂರ್ತಿಗಳನ್ನ ಒಂದು ಹೊಸದಾಗಿ ಮಾಡಿದಾಗ, ರಾಮದೇವರು ಮಾಡಿದಾಗ, ಈ 1980 ಶಿಲಾನ್ಯಾಸ ಕಾರ್ಯಕ್ರಮ ಅಂತ ಹೇಳಿದಾಗ ನಾವು ಮಾಡಿದಂಥ ಉತ್ಸವ ಮೂರ್ತಿ ಕೇಳಿದ್ರು ನಮ್ಮನ್ನ, ನೀವು ಬರಬೇಕು ಅಂತರು. ನಾವು ಅದನ್ನ ನಮ್ಮ ಉತ್ಸವ ಮೂರ್ತಿಗಳನ್ನ ಎಲ್ಲಾ ದೇವಸ್ಥಾನಗಳಿಗೂ ನಾವು ಇದನ್ನ ತೆಗೆದುಕೊಂಡು ಹೋಗಿ ಕಾರ್ಯಕ್ರಮಗಳನ್ನ ಮಾಡಿ ಆವಾಗ ಶಿಲಾನ್ಯಾಸ ಕಾರ್ಯಕ್ರಮಗಳಿಗೆ ನಾವು ಒಂದು ನಮ್ಮ ಉತ್ಸವ ಮೂರ್ತಿಗಳನ್ನ ಬಳಸ್ಕೊಂಡು ಆ ಕಾರ್ಯಕ್ರಮ ಯಶಸ್ವಿಯಾಗಾಯ್ತು. ನಮ್ಮ ಒಂದು ಸಂತೋಷ ಏನಪ್ಪ ಅಂದ್ರೆ 1989ರಲ್ಲಿ ಆದಂತಹ ಶಿಲಾನ್ಯಾಸ ಕಾರ್ಯಕ್ರಮ ನಾವು ಇಟ್ಟಿಗೆಯನ್ನ ಹೊತ್ತಂತಹ ಒಂದು ಭಾಗ್ಯ ಇವತ್ತು ಪೂರ್ಣವಾಗಿದೆ. ಆ ರಾಮಚಂದ್ರನು ನನ್ನ ಮನಸ್ಸನ್ನು ತಗೊಂಡು, ಇಲ್ಲ ನಾನು ವಿರಾಜಮಾನವಾಗಿ ಈ ಭೂಮಿಯಲ್ಲಿ ನಾನು ಹುಟ್ಟಿದ್ದಕ್ಕೆ ಜನಗಳಿಗೆ ಒಂದು ತೋರಿಸ್ಬೇಕು ಅಂತೇಳಿ ಪ್ರತಿಷ್ಠಾಪನೆಯನ್ನು ಮಾಡ್ಕೊಂಡಿದ್ದಾನೆ. ಅದು ನಾವೆಲ್ಲ ಮಾಡಿದ್ದಲ್ಲ, ನಾವೆಲ್ಲ ಏನು ಸುಮ್ಮನೆ ನಿಮಿತ್ತ. ರಾಮಚಂದ್ರನ ಆ ಒಂದು ಮನಸ್ಸು ಹೇಗೆ ಅಂದ್ರೆ ಅವನು ಮರ್ಯಾದ ಪುರುಷ ಅಂತ ಅವನು ಹೇಳ್ತಾರೆ. ಅವನ ಹೋಳಕೆಯ ಶಬ್ದಗಳೇ ಸಾಲದು. ಆ ರೀತಿ ಅಂತಹ ಮನುಷ್ಯ ರಾಮ ಅವನೇ ಮನಸ್ಸು ಮಾಡಿದ್ದಾನೆ, ಇಲ್ಲ ಅಯೋಧ್ಯೆಯಲ್ಲಿ ನನ್ನ ಪ್ರತಿಷ್ಠಾಪನೆ ಆಗ್ಲೇಬೇಕು ಅಂತ. ಒಂದು ವಿಚಾರವನ್ನ ನಾವು ಹೇಳ್ಬೇಕಾದ್ರೆ, ಹನುಮ ಜಯಂತಿ ಕಾರ್ಯಕ್ರಮ ನಡೀತಬೇಕಾದ್ರೆ ಈ ಒಂದು ಸಂಕಲ್ಪ ಅಲ್ಲಿ ಹುಟ್ಟಾಯ್ತು, ಹುಟ್ಟಿತು. ಅಲ್ಲಿ ರಾಮನ ಒಂದು ಹನುಮನ ಒಂದು ಜಯಂತಿ ದಿನ ಒಂದು ಸಂಕಲ್ಪ ಧೈರ್ಯ ಬಂತು, ಎಲ್ಲರಿಗೂ ಮಾಡ್ಲೇಬೇಕು, ಕರಸೇವಕರಿಗೆಲ್ಲ ಬರ್ಬೇಕು ಅಂತ ಬಂತು. 1989ರಲ್ಲಿ ಪ್ರಾರಂಭ ಮಾಡಿದಂತಹ ಶಿಲಾನ್ಯಾಸ 2024ರಲ್ಲಿ ಇವತ್ತು ಈ ದಿನ ಮುಗಿಸಿದೆ. ಅಂದ್ರೆ ನಿಜವಾಗ್ಲೂ ಈ ಭೂಮಿ ಮೇಲೆ ರಾಮ ರಾಮ ಇದ್ದ ಅನ್ನೋದಕ್ಕೆ ಇದಂತ ಒಂದು ಉದಾಹರಣೆ ಎಲ್ಲೂ ಇಲ್ಲ. ಎಲ್ಲಿ ನೋಡಿದರು ರಾಮ, ಎಲ್ಲಿ ನೋಡಿದರು ರಾಮ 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 ಅಂತ ನೀವು ಎಲ್ಲಿ ಇಡೀ ಇಂಡಿಯಾದಲ್ಲಿ ಇವತ್ತು ರಾಮನ್ ನೋಡ್ತಾ ಇದ್ದೀವಿ. ಇಂತಹ ಸೌಭಾಗ್ಯ ನಮಗೆ ಸಿಕ್ಕಿದೆ. ನಾವು ನೋಡಿದೀವಿ 89 ಶಿಲಾನ್ಯಾಸ ಮಾಡಿದಾಗ ನಮ್ಮಲ್ಲಿ ಏನಪ್ಪಾ ಇದು ಆಗುತ್ತೋ ಇಲ್ವೋ ಅನ್ನೋ ಒಂದು ಇದಿತ್ತು. ಆದ್ರೆ ಈಗ ಅದು ಕೈಗೂಡಿದೆ. ಇದು ನಿಜವಾಗ್ಲೂ ಹೇಳ್ತೀನಿ, ಇದು ನಮ್ಮ ಭಾಗ್ಯ ಅಂತ ಹೇಳ್ತೀನಿ. ಯಾಕಂದ್ರೆ ರಾಮದೇವರ ಒಂದು ಭಾಗ್ಯನೇ ಒಂದು ಭಾಗ್ಯ.
ಅವಾಗ ನಿಮ್ ಜೊತೆ ಇದ್ದವ್ರದ್ದು ಯಾರ್ಯಾರ ಹೆಸರು ಜ್ಞಾಪನ ಇದ್ರೆ ಹೇಳ್ಬೋದಾ?
ನಮ್ಮಲ್ಲಿ ನಮ್ಮ ಸಮಿತಿಯವರೆಲ್ಲ ಇದ್ರು ಅವಾಗ. ನಮ್ಮ ಸ್ವಾಮೀಜಿ ಅಂತ ನಂಜುಂಡಪ್ಪರೊಬ್ರು ಇದ್ರು, ಅವರು ಹಿರಿಯರು, ಅವರು ನಮ್ಮ ಮಾರ್ಗದರ್ಶನದಲ್ಲಿ ಅವರು KS Puttanna ಅಂತವರು, ಹಿರಿಯರಾದ ರಂಗಣ್ಣನವರು, ನಮ್ಮ ರಾಜಣ್ಣನವರು, KV ಪುಟ್ಟಪ್ಪನವರು, ಸುವಲಾಲ್ ಜೈನ್ ಅವರು, ಮತ್ತೆ ಕೃಷ್ಣರಾಮ್ ಚೌಧರಿ, ಇವಾಗ ಕನ್ಯಾಲಾಲ್ ಚೌಧರಿ ಅವರ ತಂದೆ, ಅವರೆಲ್ಲ ನಮ್ಮ ಸಂಸ್ಥೆಯಲ್ಲಿದ್ದು ಅವರೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅವರೆಲ್ಲ ನಮಗೆ ಹಿಂದೆ ಬಿತ್ಕೊಂಡು ಪ್ರೋತ್ಸಾಹ ಮಾಡ್ತಾ ಇದ್ರು, ಮಾಡಿ ನೀವು ಏನ್ ಮಾಡಿದ್ರು ನಾವು ಇದ್ದೀವಿ ಅಂತ. ಅಲ್ಲದೆ ಏನಂದ್ರೆ ಆಗ ಯಾರು ಕೂಡ ಈ ರಾಘವ ಎಲ್ಲರೂ ಕೂಡ ದೇವರನ್ನ ಕೊಡ್ಲಿಕ್ಕೆ ಯಾರು ಇಷ್ಟಪಡ್ತಿರ್ಲಿಲ್ಲ, ಇದು ಯಾಕಪ್ಪ ಬೇಕು ನಮಗೆ ಅಂತ. ಆದ್ರೆ ನಾವು ಹಂಗಿಲ್ಲ, ನಮ್ಮ ದೇವರು ರಾಮದೇವರೇ, ಅದಕ್ಕೆ ನಾನು ಇರೋದು ಅಂತ ನಮ್ಮ ರಾಮದೇವರು ಹೊರಟು ಉತ್ಸಾಹದಲ್ಲಿ ನಾವು ಎಲ್ಲಾ ಗ್ರಾಮಗಳಲ್ಲಿ ಹೋಗಿ ಭೇಟಿ ಮಾಡಿದಾಗ ಆ ಒಂದು ಆನಂದ ಇವತ್ತು ನಮಗೆ ಪೂರ್ಣಾನಂದ ಆಗಿದೆ. ಅವತ್ತು ಆನಂದ ಆಯಿತು, ಇವತ್ತು ಪೂರ್ಣಾನಂದ ಆಗಿದೆ. ಈ ಒಂದು ಕಾರ್ಯ ನಿಜವಾಗ್ಲೂ ಯಶಸ್ವಿಯಾಗಿ ಆಗ್ಬೇಕಾದ್ರೆ ರಾಮಚಂದ್ರನ ಅನುಗ್ರಹ ಇಲ್ದರೆ ಆಗೋದಿಲ್ಲ. ಅವನ ಸೇವಕ ಆಂಜನೇಯ ನಮ್ಮ ಕರ್ನಾಟಕದವನು, ಅವನ ಒಂದು ಸೇವೆಯಿಂದಾಗಿ ಇವತ್ತು ನಮ್ಮ ಈ ಒಂದು ಕರ್ನಾಟಕದ ರಾಜ್ಯದ ಶಿಲ್ಪಿಯು ಕೂಡ ನಮ್ಮವರೇ ಆಗಿ ಎಂತಹ ಆನಂದ, ಪರಮಾನಂದ, ಭಗವಂತನ ಸೇವೆ ಇವತ್ತು ಪೂರ್ಣವಾಗಿದೆ. ನಮ್ಮೆಲ್ಲ ಸಂತೋಷವಾಗಿದೆ. ಈ ಒಂದು ಸಂದರ್ಭ ನಮಗೆ ಏನಪ್ಪಾ ಅಂದ್ರೆ, ನಮ್ಮ ಇವತ್ತು ಕೂಡ ನಾವು ಕೂಡ ಒಂದು ರಾಮತಾರಕ ಹೋಮ ಅಂತ ಮಾಡಿದ್ವಿ. ಇವತ್ತು ರಾಮತಾರಕ ಹೋಮ ಮಾಡಿ ರಾಮನಿಗೆ ಇಷ್ಟವಾದ ರಾಮನಾಮಗಳನ್ನ ಜಪಿಸಿ ಇವತ್ತು ಭಜನೆ ಕಾರ್ಯಕ್ರಮಗಳನ್ನ ಮಾಡಿ ಎಲ್ಲರೂ ಕೂಡ ನಾವು ಇವತ್ತು ಪುನೀತರಾಗಿದ್ದೇವೆ. ದೀಪ ಕೂಡ ಹಚ್ಚಿ ನಾವು ನಮ್ಮ ಒಂದು ಸಂತೋಷವನ್ನ ನಾವು ಬೆಳೆಸಿದ್ದೇವೆ. ಈ ಒಂದು ಸಂತೋಷದಲ್ಲಿ ನಮಗೆ ಏನ್ ಹೇಳ್ಬೇಕು ಅನ್ನೋದು ಮಾತೇ ಬರ್ತಾ ಇಲ್ಲ. ಆದ್ರೂ ಕೂಡ ರಾಮನ ಒಳಗಡೆ ಇದ್ದಾನೆ, ನಮ್ಮ ನುಡಿಯಲ್ಲ, ಎಲ್ಲ ರಾಮನ ನುಡಿಯಿಂದ ರಾಮನೇ ನಮ್ಮ ನುಡಿಸ್ತಾ ಇದ್ದಾನೆ ಅಂತೇಳಿ ನಾನು ಅನ್ಕೊಂಡು ರಾಮನಿಗೆ ನಾನು ಶಿರಸ್ಸಾ ವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಮ್ಮ ನಿಜವಾಗ್ಲೂ ನಮ್ಮೆಲ್ಲರಿಗೂ ಆನಂದವಾಗಿದೆ. ಮುಂದೆ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಈ ಒಂದು ರಾಮ ಸೇವೆ ಎಲ್ಲರಲ್ಲೂ ಆಗ್ಲಿ, ರಾಮರಾಜ್ಯ ಆಗ್ಲಿ. ಮುಖ್ಯವಾಗಿ ರಾಮರಾಜ್ಯ ಅನ್ನೋ ಕಲ್ಪನೆನೇ ಬಹಳ ಮೈನೇರಿರ್ತಕ್ಕಂಥ ವಿಷಯ. ಯಾಕಂದ್ರೆ ರಾಮರಾಜ್ಯ ಅಂದ್ರೆ ಅಲ್ಲಿ ಸುಖ ಸಂತೋಷ, ದುಃಖಕ್ಕೆ ಅವಕಾಶನೇ ಇಲ್ಲ. ಎಲ್ಲೂ ಕೂಡ ಎಲ್ಲೂ ಆ ರಾಮರಾಜ್ಯದಲ್ಲಿ ಯಾರು ಕೂಡ ಅಸಂತೋಷವಾಗಿರ್ಲಿಲ್ಲ, ಎಲ್ಲ ಸಂತೋಷವಾಗಿದ್ರು. ಒಳ್ಳೆಯವರೆಲ್ಲ ಜನ ಇದ್ರು ಅವಾಗ. ಅಂದ್ರೆ ಎಲ್ಲೂ ಸಮಸ್ಯೆಗಳಿಲ್ಲ, ಜಗಳ ಆಗ್ಲಿ, ಸಂಸಾರದಲ್ಲಿ ದುಃಖ ಆಗ್ಲಿ ಇರ್ಲಿಲ್ಲ. ಎಲ್ಲರೂ ಸಂತೋಷವಾಗಿ ಜೀವನ ಮಾಡ್ತಾ ಇದ್ರು. ಅದಕ್ಕೋಸ್ಕರ ರಾಮರಾಜ್ಯ ಅನ್ನೋದು.
ಧನ್ಯವಾದ, ತುಂಬಾ ಮನದಾಳದ ಮಾತುಗಳನ್ನ ಹಂಚ್ಕೊಂಡ್ರಿ. ಧನ್ಯವಾದ ಶ್ರೀಧರ್ ಮಾಸ್ಟರ್ಗೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಓಂ ಶ್ರೀರಾಮ್, ಜೈ ಶ್ರೀರಾಮ್, ಶ್ರೀರಾಮ್.